ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ cashflow quadrant ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಿದು cashflow quadrant ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದೆ ಕಮೆಂಟ್ಗಳ ಮೂಲಕ ತಿಳಿಸಿ, ಮತ್ತೆ ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ. 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ, ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ರಾಬರ್ಟ್ ಕಿಯೋಸಾಕಿ ಅನ್ನೋರು ಪ್ರಖ್ಯಾತವಾದಂತಹ ಬರಹಗಾರರು, ಹಣಕಾಸಿನ ಸಂಬಂಧಪಟ್ಟಂತಹ, ಅದರಲ್ಲೂ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತಹ ಅವರ ಪುಸ್ತಕವಾದಂತಹ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಎಂಬ ಪುಸ್ತಕವನ್ನು ವಿಶ್ವದಾದ್ಯಂತ ಹಲವು ಲಕ್ಷಗಟ್ಟಲೆ ಕಾಪಿ ಮಾರಾಟವಾಗಿದೆ. ಪ್ರಸಿದ್ಧ ಲೇಖಕರಾಗಿದ್ದಾರೆ, ಪ್ರಸಿದ್ಧ ಹೂಡಿಕೆದಾರರು ಆಗಿದ್ದಾರೆ. ಅವರ ಒಂದು ಪುಸ್ತಕವಾದಂತಹ ಈ cashflow quadrant ನಲ್ಲಿ ಹೇಳುವಂತಹ ವಿಚಾರವನ್ನ ನಿಮ್ಮೊಂದಿಗೆ ನಾನು ಈ ಸಂಚಿಕೆಯಲ್ಲಿ ಹಂಚಿಕೊಳ್ಳೋದು ಮುಂದಾಗ್ತಾ ಇದ್ದೇನೆ. ಸೊ ಈಗ ನೋಡಿ, ನಾನಿಲ್ಲಿ ನಿಮ್ಮ ಎದುರುಗಡೆ ಒಂದು ಫೋಟೋ ಹಾಕ್ತಾ ಇದ್ದೀನಿ. ಇದರಲ್ಲಿ ನೀವು ನೋಡಿದ್ರೆ ಒಂದು ಗ್ರಾಫ್ ತರ ನಿಮಗೆ ಕಾಣ್ತಾ ಇದೆ, ಒಂದು ಕ್ವಾಡ್ರೆಂಟ್ ಕಾಣ್ತಾ ಇದೆ. ನಾಲ್ಕು ಸೈಡ್ ಅನ್ನ ನೀವು ನೋಡ್ತಾ ಇದ್ರೆ ಅದರಲ್ಲಿ EBSI ಅಂತ ಮೆನ್ಷನ್ ಆಗಿದೆ. ಇ ಅಂದ್ರೆ ಏನು, ಬಿ ಅಂದ್ರೆ ಏನು, SI ಅಂದ್ರೆ ಏನು, ಎಸ್ ಮತ್ತೆ ಐ ಅಂದ್ರೆ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಸರಳವಾಗಿ ಅರ್ಥೈಸುವ ರೀತಿಯಲ್ಲಿ ನಿಮಗೆ ಗೊತ್ತಾಗುವಂತೆ ನಾನು ಅದರ ಬಗ್ಗೆ ವಿವರಣೆಯನ್ನು ನೀಡ್ತೀನಿ. ಅದರ ನಂತರದ ಒಂದು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನೂ ವಿಸ್ತಾರವಾಗಿ ಹಲವಾರು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಮೊದಲನೇದಾಗಿ ಇ ಅಂತ ಇದೆಯಲ್ವಾ, ಇ ಮತ್ತೆ ES ಅಂತ ಇದೆಯಲ್ಲ, ಇದ್ರ ಈ ಭಾಗ ಏನಿದೆ, ಈ ಎರಡು ಭಾಗ ಬಂದ್ಬಿಟ್ಟು ಆಕ್ಟಿವ್ ಇನ್ಕಮಿನ ಒಂದು ಭಾಗ ಆಗಿರುತ್ತೆ. ಬಿ ಮತ್ತೆ ಐ ಅನ್ನೋದು ಪ್ಯಾಸಿವ್ ಇನ್ಕಮಿನ ಒಂದು ಭಾಗ ಆಗಿದೆ. ಈ ಇ ಅಂದ್ರೆ ಏನು ಅಂದ್ರೆ ಎಂಪ್ಲಾಯ್, ಅಂದ್ರೆ ಉದ್ಯೋಗಿ. ಉದ್ಯೋಗಿ ಅನ್ನೋರು ಯಾರು? ಉದ್ಯೋಗಿ ಅನ್ನೋರು ಕೆಲಸ ಮಾಡುವಂತಹ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಗೆ ಸಂಬಳವನ್ನ ಕೊಡ್ತಾ ಇರುತ್ತೆ ಒಂದು ಸಂಸ್ಥೆ. ಆ ಸಂಬಳದ ಮೂಲಕ ಆತನ ಜೀವನ ನಡೀತಾ ಇರುತ್ತೆ ಅನ್ನುವಂಥ ವಿಚಾರ. ತಿಂಗಳಿಗೆ ಆತ ಖರ್ಚು ಮಾಡುವಂತಹ ಸಮಯ ಏನಿದೆ, ಆತ ವ್ಯರ್ಥ ಮಾಡುವಂತಹ ಸಮಯ ಮತ್ತೆ ಆತ ಒಂದು ಶಕ್ತಿ ಏನಿದೆ, ಆ ಒಂದು ಶಕ್ತಿ ಮತ್ತೆ ಆ ಒಂದು ಸಮಯವನ್ನ ತನ್ನ ಬಾಸಿಗೋಸ್ಕರ ಆತ ದುಡಿತಾ ಇರ್ತಾನೆ ಅನ್ನುವಂಥ ವಿಚಾರ. ಅಂದ್ರೆ ಆತ ವ್ಯರ್ಥ ಮಾಡ್ತಾ ಇರ್ತಾನೆ ಅನ್ನುವಂಥ ವಿಚಾರನೆ. ಯಾಕಂದ್ರೆ ಅವ್ನ ಪೊಟೆನ್ಷಿಯಲ್ ಏನಿದೆ, ಅವನ ಪೊಟೆನ್ಷಿಯಲ್ ಅನ್ನ ಒಬ್ಬ ಬಾಸ್ ಮಿಸ್ಯೂಸ್ ಮಾಡ್ತಾನೆ ಅನ್ನೋದೇ ಒಬ್ಬ ಎಂಪ್ಲಾಯಿನ ಒಂದು ವಿಷಯವಾಗಿರುತ್ತೆ. ಸೊ ಆದ್ರಿಂದ ಅವನಿಗೆ ತಿಂಗಳಿಗೆ ಒಂದು ಹಣವನ್ನ ಕೊಡಲಾಗುತ್ತೆ. ಇಷ್ಟು ಗಂಟೆ ಕಾಲ ನೀನು ಕೆಲಸ ಮಾಡ್ತಾ ಇದೀಯಾ, ಸೊ ಇಷ್ಟು ಗಂಟೆಗೆ ನಿನಗಿಷ್ಟು ಹಣವನ್ನ ನಾವು ಕೊಡ್ತೀವಿ ಅಂತ ಹೇಳಿ ಅವನ ಜೀವನದಲ್ಲಿ ಅವನ ಜೀವಿತಾವಧಿಯಲ್ಲಿ ಒಂದಿಷ್ಟು ಭಾಗ, ಒಂದು 0.25% ಇಂದ ಒಂದು 0.5%ಗಿಂತನೂ ಹೆಚ್ಚಿನ ಸಮಯವನ್ನು ಅವನ ಆಫೀಸ್ನಲ್ಲೇ ಕಳೆಯಬೇಕಾದಂತ ಒಂದು ಸನ್ನಿವೇಶದಲ್ಲಿ ಅವನು ತುತ್ತಾಗಿರ್ತಾನೆ ಅನ್ನುವಂಥ ವಿಚಾರ. ಅಂದ್ರೆ ಒಂದು 3ರಿಂದ 4 ದಶಕಗಳ ಕಾಲ ಅವನು ಬೆಂಚಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ ಅಂತ ಒಂದು ಸಂಗತಿ ನಮ್ಮೆಲ್ಲರಿಗೂ ಗೊತ್ತಿರುವಂತ ಒಂದು ವಿಚಾರ. ಎಲ್ಲರೂ ಸಹ ಆ ಫೇಸಲ್ಲಿ ನಾವು ದಾಟ್ ಬಂದಿದ್ದೀವಿ, ಬರ್ತಾ ಇದೀವಿ, ಮತ್ತು ಈಗಲೂ ಸಹ ತುಂಬಾ ಜನ ನಾವು ಆ ಫೇಸಲ್ಲಿ ಇದೀವಿ, ಎಂಪ್ಲಾಯ್ ಆಗೇ ಇದೀವಿ. ನಮ್ಮ ಬಾಸ್ ಅನ್ನ ಶ್ರೀಮಂತರಾಗಿ ಮಾಡ್ತಾ ಇದೀವಿ. ನಮ್ಮ ದುಡಿಮೆಗಳೆಲ್ಲದರಲ್ಲಿ ಒಂದು ಭಾಗ ಅಂದ್ರೆ ನಾವು ಆತನಿಗೆ ಒಂದು 100ರಷ್ಟು ದುಡಿದು ಕೊಟ್ರೆ ಆತ ಆ ದುಡಿಮೆಗೆ ತಕ್ಕಂತಹ ಬೆಲೆಯನ್ನ ನಮಗೆ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದು ಎಷ್ಟು ಪ್ರಮಾಣ ಕೊಡ್ತಾನೆ ಅಂದ್ರೆ ಒಂದು 70% 60% ಕೊಡ್ತಿರ್ತಾನೆ ಅಷ್ಟೇ. ಅದು ನಮಗೆ ಗೊತ್ತಿರೋದಿಲ್ಲ ನಾವೆಷ್ಟು ದುಡಿತಾ ಇದ್ದೀವಿ ನಮ್ಮ ಬಾಸಿಗೆ ಅನ್ನುವಂಥ ವಿಚಾರ. ಸೊ ಇದು ಬಂದ್ಬಿಟ್ಟು ಒಂದು ಆಕ್ಟಿವ್ ಇನ್ಕಮ್ ನ ಒಂದು ಭಾಗ. ಸೊ ಒಬ್ಬ ಎಂಪ್ಲಾಯ್ ಇರ್ತಾನೆ, ಒಂದು ದುಡಿಮೆಯ ಮೂಲಕನೇ ಜೀವನ ಸಾಗಿಸ್ತಾ ಇರ್ತಾನೆ, ಅವ್ನ ಮನೆ ದುಡಿಮೆಯಿಂದನೇ ರನ್ ಆಗ್ತಾ ಇರುತ್ತೆ ಅನ್ನೋದು ಇದು ಬಾಸಿನ ಒಂದು ವಿಷಯವಾಗಿರುತ್ತೆ. ಅಥವಾ ಬಾಸ್ ಹೇಳುವಂತ ಒಂದು ತೀರ್ಮಾನಕ್ಕೆ ತಕ್ಕಂತೆ ಅವನಿಗೆ ಸಂಬಳವನ್ನು ಸಿಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಎಂಪ್ಲಾಯ್ ಆಗಿರೋರು ಯಾವ ರೀತಿ ಬದಲಾವಣೆ ಆಗಬೇಕು ಅನ್ನೋದನ್ನ ಈ cashflow quadrant ಹೇಳ್ತಾ ಬರುತ್ತೆ. ಎರಡನೇದೇನು ಅಂತಂದ್ರೆ, ಈಗಿಂತ ಕೆಳಗಡೆ ನೀವು ನೋಡಿದ್ರೆ ನೀವು ಎಸ್ ಅನ್ನೋಂಥದ್ದು ಸಿಂಬಲ್ ಕಾಣಿಸ್ತಾ ಇದೆ, ಅದು ಸೆಲ್ಫ್ ಎಂಪ್ಲಾಯ್. ಸೆಲ್ಫ್ ಎಂಪ್ಲಾಯ್ ಅನ್ನೋರು ಯಾರು ಅಂತಂದ್ರೆ ಅವರು ಯಾವುದೇ ಬಾಸಿನ ಕೆಳಗಡೆ ಕೆಲಸ ಮಾಡುವಂತಹ ವ್ಯಕ್ತಿ ಅಲ್ಲ. ಅವರು ತಮ್ಮದೇ ಆದಂತಹ ಒಂದು ಸಣ್ಣ ಉದ್ಯಮವನ್ನು ನಡೆಸ್ತಾ ಇರ್ತಾರೆ ಅಥವಾ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ತಮ್ಮ ಕೆರಿಯರಿಗೆ ತಕ್ಕಂತ ಉದ್ಯೋಗಗಳನ್ನು ಮಾಡ್ತಾ ಇರ್ತಾರೆ. ಉದಾಹರಣೆಗಳಾದ್ರೆ ವಕೀಲರಾಗಿರ್ಬೋದು, ಅಥವಾ ಡಾಕ್ಟರ್ಗಳಾಗಿರ್ಬೋದು, ಅಥವಾ ಆರ್ಕಿಟೆಕ್ಟ್ ಆಗಿರ್ಬೋದು, ಮತ್ತೆ ಫ್ರೀಲ್ಯಾನ್ಸರ್ಸ್ ಆಗಿರ್ಬೋದು, ಮತ್ತೆ ಸಿನಿಮಾ ನಟರು, ನಟಿಯರು, ಸಂಗೀತ ನಿರ್ದೇಶಕರು, ಮತ್ತೆ ಲೇಖಕರು ಎಲ್ಲರೂ ಸಹ ಈ ಒಂದು ಸೆಲ್ಫ್ ಎಂಪ್ಲಾಯ್ಡ್ ಕ್ಯಾಟಗರಿಗೆ ಬರ್ತಾರೆ. ಅವ್ರದ್ದೊಂದು ಪ್ರತ್ಯೇಕವಾದಂಥ ಒಂದು ಪ್ರೈವೇಟ್ ವ್ಯಾಪಾರ ಇರುತ್ತೆ ಅಥವಾ ಒಂದು ಬಿಸ್ನೆಸ್ ಇರುತ್ತೆ. ಆ ಬಿಸ್ನೆಸ್ ಮೂಲಕ ಅವರು ತಮ್ಮನ್ನು ತಾವು ಗುರುತಿಸ್ಕೊಳ್ತಾ ಹೋಗ್ತಾರೆ, ಸಮಾಜಕ್ಕೆ ಒಂದು ಕೊಡುಗೆಯನ್ನ ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಸಾಂಸ್ಕೃತಿಕ ಕೊಡುಗೆ ಅಂದ್ರೆ ಸಿನಿಮಾ ನಟರು ನಟಿಯರು ಕೊಡುವಂತ ಒಂದು ವಿಚಾರ ಆಗಿರುತ್ತೆ. ಮತ್ತೆ ವೈದ್ಯಕೀಯ ಸೌಲಭ್ಯಗಳನ್ನು ಕೊಡಬೇಕು, ಖಾಸಗಿಯಾಗಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸುವುದು ವೈದ್ಯಕೀಯ ರಂಗದಲ್ಲಿ ಇರುವಂತಹ ಡಾಕ್ಟರ್ಸ್ಗಳ ಕೆಲಸ ಆಗಿದ್ರೆ, ಅದೇ ರೀತಿ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡುವುದು ಮತ್ತೆ ಅಸಮಾನತೆಯನ್ನ ನಿರ್ಮೂಲನೆ ಮಾಡೋದಕ್ಕೆ ತಮ್ಮ ಕಾನೂನಾತ್ಮಕ ಪ್ರಯತ್ನವನ್ನ ಮಾಡೋದು ಒಬ್ಬ ವಕೀಲರ ಒಂದು ವೃತ್ತಿಯಾಗಿರುತ್ತೆ. ಸೊ ಇವರೆಲ್ಲರೂ ಸಹ ಸೆಲ್ಫ್ ಎಂಪ್ಲಾಯ್ಡ್, ಯಾವುದೇ ರೀತಿಯಾದಾಗಿ ಅವರ ಮೇಲೆ ಒಬ್ರು ಬಾಸ್ ಅನ್ನೋರು ಇರೋದಿಲ್ಲ. ಎಷ್ಟು ಕೇಸ್ಗಳು ಬರುತ್ತೋ ಅದಕ್ಕೆ ತಕ್ಕಂತೆ ಡಾಕ್ಟರ್ಗಳು ಮತ್ತೆ ವಕೀಲರು ವಾದಾಡೋದಾಗಿರ್ಬೋದು ಅಥವಾ ಆ ಒಂದು ರೋಗವನ್ನ ಗುಣ ಮಾಡೋದ್ರಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಮತ್ತೆ ಅವಕಾಶಗಳು ಎಷ್ಟು ಸಿಗ್ತಾ ಹೋಗುತ್ತೋ ಅದಕ್ಕೆ ತಕ್ಕಂತೆ ನಟನೆ ಮಾಡ್ತಾರೆ, ನಟಿಯರು ಕೂಡ ನಟನೆಗೆ ಹೋಗ್ತಾರೆ, ಮತ್ತೆ ಸಂಗೀತ ನಿರ್ದೇಶಕರು ಸಹ ಆ ಅವಕಾಶಕ್ಕೆ ತಕ್ಕಂತೆ ಮ್ಯೂಸಿಕ್ಸ್ ಅನ್ನ ರಚನೆ ಮಾಡ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಅವರಿಗೆಲ್ಲರಿಗೂ ಸಹ ಒಂದು ಪ್ಯಾಸಿವ್ ಇನ್ಕಮ್ ಆಗಿ ಅವರಿಗೆ ಸಿಗುತ್ತೆ ಒಂದು ಸಮಯದ ನಂತರ. ಅದು ರಾಯಲ್ಟಿ ಆಗಿ ಸಿಗ್ಬೋದು, ಅಥವಾ ಪುಸ್ತಕ ಬರೆದಿದ್ರೆ ರಾಯಲ್ಟಿ ಮೂಲಕ ಸಿಗುತ್ತೆ, ಮ್ಯೂಸಿಕ್ ನ ರಚನೆ ಮಾಡಿದ್ರೆ ಸಹ ರಾಯಲ್ಟಿ ಅಥವಾ ಅವರಿಗೆ ಒಂದು ರೀತಿ ಇನ್ಸೆಂಟಿವ್ಸ್ ಗಳು ಸಿಗ್ತಾ ಹೋಗುತ್ತೆ. ಇವರಿಗೆ ಒಂದು ಪ್ಯಾಸಿವ್ ಇನ್ಕಮ್ ಬರ್ತಾನೆ ಇರುತ್ತೆ ಅನ್ನೋಂಥ ವಿಚಾರ. ಈಗ ಇನ್ನೊಂದು ಭಾಗ ನೀವು ನೋಡಿದ್ರೆ ಅಲ್ಲಿ ಬಿ ಅಂತ ಇದೆ. ಬಿ ಅಂದ್ರೆ businessowners. businessowners ಅಂದ್ರೆ ಯಾರು ಅಂದ್ರೆ ಅವರು ತಮ್ಮ ಒಂದು ಸಮಯ ಏನಿದೆ ತಮ್ಮ ಸಮಯವನ್ನು ಜಸ್ಟ್ ನಿರ್ವಹಣೆ ಮಾಡಕ್ಕೆ, ಮ್ಯಾನೇಜ್ ಮಾಡಕ್ ಮಾತ್ರ ಇರುವಂತಹ ಒಬ್ಬರ ಒಂದು ವ್ಯಕ್ತಿ ಬಾಸ್ ಅನ್ನೋರು. ಆ ಬಾಸ್ ಅನ್ನೋರ್ ಕೆಳಗಡೆ ಒಂದಿಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೆ. ಅವರು ಯಾವ ರೀತಿ ಆದೇಶವನ್ನು ನೀಡ್ತಾರೋ ಅದಕ್ಕೆ ತಕ್ಕಂತೆ ಅವರ ಕೆಳಗಡೆ ಇರುವಂತಹ ವ್ಯಕ್ತಿಗಳು ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇರ್ತಾರೆ. ಆ ಕೆಳಗಡೆ ಕೆಲಸ ಮಾಡುವಂತಹ ವ್ಯಕ್ತಿಗಳು ಯಾರಿರ್ತಾರೆ ಅವರ ಒಂದು ಕಾಲವನ್ನ, ಅವರ ಒಂದು ಶಕ್ತಿಯನ್ನ, ಮತ್ತೆ ಅವರ ಒಂದು ಉತ್ಪಾದಕತೆ, ಪ್ರೊಡಕ್ಟಿವಿಟಿ ಅಂತ ನಾವೇನ್ ಕರಿತೀವಿ ಅದನ್ನ ತಗೊಂಡ್ಬಿಟ್ಟು ತನ್ನ ಏಳಿಗೆಗಾಗಿ, ತನ್ನ ಬೆಳವಣಿಗೆಗಾಗಿ ಉಪಯೋಗಿಸ್ಕೊಳ್ಳೋನೇ ಬಾಸ್. ಸೊ ಬಿಸ್ನೆಸ್ ಓನರ್. ಆ ಬಿಸ್ನೆಸ್ ಓನರ್ ಆಗಿ ನೀವು ಇದ್ದೀರಾ ಅಂದ್ರೆ ನಿಮಗೆ ಮ್ಯಾನೇಜ್ ಮಾಡೋದು ಮತ್ತೆ ಮನಿ ಮ್ಯಾನೇಜ್ಮೆಂಟ್ ಬಗ್ಗೆನ ಮಾಹಿತಿ ಇದ್ರೆ ಸಾಕು, ನಿಮ್ ಪಾಡಿಗೆ ನೀವು ನಿಮ್ ಬಿಸ್ನೆಸ್ ನ ನಡೆಸ್ಕೊಂತ ಹೋಗ್ಬೋದು. ಮತ್ತೆ ನಿಮ್ ಕೆಳಗಡೆ ಇರೋರಿಗೆ ಆ ಅವಕಾಶಗಳನ್ನ ಕಲ್ಪಿಸ್ಕೊಟ್ಬಿಟ್ಟು ಅವರಿಗೆ ದುಡಿಯುವಂತ ಅವಕಾಶಗಳನ್ನ ಕಲ್ಪಿಸ್ಕೊಟ್ಟು ಮತ್ತೆ ಅವರ ಒಂದು ದುಡಿಮೆಯ ಒಂದು ಪಾತ್ರದಲ್ಲಿ ಲಾಭವನ್ನು ನೀವು ಗಳಿಸ್ಕೊಂಡು ನಿಮ್ಮ ಪಾಕೆಟ್ ಅಲ್ಲಿ ಇಟ್ಕೊಂತ ಹೋಗ್ತೀರಾ. ಅದೇ ಒಬ್ಬ ಬಾಸ್ ಅಥವಾ ಬಿಸ್ನೆಸ್ ಓನರ್ನ ಒಂದು ವಿಷಯವಾಗಿರುತ್ತೆ. ಮತ್ತೆ ಬಿಸ್ನೆಸ್ ಓನರ್ಗೆ ಹಲವು ಬಗೆಯಾಗಿ ನಾಲೆಡ್ಜ್ ಇರುತ್ತೆ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ. ಯಾಕಂದ್ರೆ ಹಲವು ಬಗೆಯಾಗಿ ಆತನಿಗೆ ಇನ್ಕಮ್ಸ್ಗಳು ಜನರೇಟ್ ಆಗೋದ್ರಿಂದ ಆತನ ಕೆಳಗಡೆ ಹಲವಾರು ಜನರ ಒಂದು ಸಲಹೆಗಳನ್ನ ಇಟ್ಕೊಂಡು ಆತ ಏನ್ ಮಾಡ್ತಾ ಇರ್ತಾನೆ, ಬೇರೆ ಬೇರೆ ಅಸೆಟ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇರ್ತಾನೆ. ಫೈನಾನ್ಷಿಯಲ್ ಅಸೆಟ್ಸ್ ಗಳಲ್ಲಿ, ಅದು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ನೆಲ ಆಗಿರ್ಬೋದು, ಜಮೀನ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಅವನ ಒಂದು ಕಂಪನಿಗೆ ಸಂಬಂಧಪಟ್ಟಂತಹ ವಿಷಯದಲ್ಲೂ ಅಷ್ಟೇ ಮರುಬಳಕೆ ಮಾಡಬಹುದು ಕ್ಯಾಪಿಟಲ್ನ, ಅಂದ್ರೆ ಬಂದಂತ ಲಾಭವನ್ನ. ಈ ರೀತಿಯಾಗಿ ಹಲವಾರು ಯೋಜನೆಗಳನ್ನ ಆತ ತಜ್ಞರೊಂದಿಗೆ ಸಲಹೆಯನ್ನ ಪಡ್ಕೊಂಡು ಅವರಿಗೂ ಸಹ ಒಂದು ಫೀಸ್ ಅನ್ನ ಕೊಟ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ತನ್ನ ಜೀವನವನ್ನ ಸಾಗಿಸ್ತಾ ಇರ್ತಾನೆ ಅನ್ನುವಂಥ ವಿಚಾರ. ಆಕ್ಚುಲಿ ಆಗಿ ಹೇಳ್ಬೇಕಂದ್ರೆ ಬಾಸ್ ಅನ್ನೋರು ಒಂದು ಕಾಲಘಟ್ಟದ ಬಳಿಕ ಫೈನಾನ್ಷಿಯಲಿ ಫ್ರೀ ಆಗಿ ಹೋಗ್ತಾರೆ. ಯಾಕೆಂದ್ರೆ ಅವರು ಆಫೀಸಿಗೆ ಹೋಗಿ ಕೂತ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಒಂದು ನಿರ್ಬಂಧಗಳಿರಲ್ಲ. ಅವರ ಕೆಳಗಡೆ ಇರೋರು ಅವರಿಗೆ ಬೇಕಾದಂತ ಕೆಲಸಗಳನ್ನ ಮಾಡಿ ಕೊಡ್ತಾರೆ ಅನ್ನುವಂಥ ವಿಚಾರ. ಈ ಕೆಳಗಡೆ ಇರುವಂತ ಒಂದು ಅಂಶ ಏನಿದೆ, ಕ್ವಾಡ್ರಂಟ್ ಕೆಳಗಡೆ ಐ ಅನ್ನುವಂಥ ಒಂದು ಅಂಶ ಇದೆ. ಅದೇನಂದ್ರೆ investing ಅಥವಾ ಇನ್ವೆಸ್ಟರ್ಸ್. ಸೊ ಇನ್ವೆಸ್ಟರ್ಸ್ ಅವರ ಪಾತ್ರ ಏನು ಅಂತಂದ್ರೆ, ಇನ್ವೆಸ್ಟರ್ಸ್ ಅವರು ನಾನು ಹೇಳ್ದಂಗೆ ಮಲ್ಟಿಪಲ್ ಅಸೆಟ್ಸ್ ಅಲ್ಲಿ ಇನ್ಕಮ್ ಅನ್ನ ಜನರೇಟ್ ಆಗೋ ರೀತಿಯಲ್ಲಿ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಹೂಡಿಕೆಯನ್ನ ಮಾಡ್ತಾರೆ. ಅದು ನಾನೀಗ ಆಲ್ರೆಡಿ ಹೇಳ್ದಂಗೆ ಶೇರ್ ಮಾರ್ಕೆಟ್ ಆಗಿರ್ಲಿ, ಅಥವಾ ಹಣವನ್ನ ಬಡ್ಡಿಗೆ ಬಿಡೋದಾಗಿರ್ಬೋದು, ಅಥವಾ ಒಂದು ಚಿಟ್ ಫಂಡ್ ಅನ್ನ ನಡೆಸೋದಾಗಿರ್ಬೋದು, ಅಥವಾ ಫೈನಾನ್ಸಿಗೆ ಬಿಡೋದಾಗಿರ್ಬೋದು ಹಣವನ್ನ, ಅಥವಾ ರಾಜಕಾರಣಿಯ ಮೂಲಕ ಸೇರ್ಕೊಂಡು ಒಂದು ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡೋದಾಗಿರ್ಬೋದು. ಈ ರೀತಿ ಹಲವಾರು ವಿಚಾರಗಳಲ್ಲಿ investor ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ಹೂಡಿಕೆದಾರರು, ಆ ಹೂಡಿಕೆದಾರರು ಸಿನಿಮಾನ ಪ್ರೊಡ್ಯೂಸ್ ಮಾಡೋರು ಇರ್ತಾರೆ, ಮ್ಯೂಸಿಕ್ ಆಲ್ಬಮಿಗೆ ದುಡ್ಡು ಕೊಡೋರು ಆಗಿರ್ತಾರೆ. ಈ ರೀತಿ ರಿಯಲ್ ಎಸ್ಟೇಟ್ ಇನ್ವೆಸ್ಟರ್ಸ್ಗಳು ಇರ್ತಾರೆ. ಎಲ್ಲರೂ ಸಹ ಇನ್ವೆಸ್ಟರ್ಸ್ ಇವ್ರು ಯಾರ್ಯಾರು ಇದ್ದಾರೋ ಅವರೆಲ್ಲರೂ ಸಹ ಅಸೆಟ್ಸ್ ಗಳ ಮೂಲಕ ಅಥವಾ ಬೇರೆ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ಹೂಡಿಕೆಯನ್ನ ಮಾಡಿ ಅದರಲ್ಲಿ ಬರುವಂತ ಇನ್ಕಮ್ ಅನ್ನ ಜನರೇಟ್ ಮಾಡ್ಕೊಂಡಿರೋ ಅವರು ತಮ್ಮ ಒಂದು ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಅದು ಪ್ಯಾಸಿವ್ ಇನ್ಕಮ್ ಆಗಿ ಅವರಿಗೆ ದುಡ್ಡು ಬರ್ತಾನೆ ಇರುತ್ತೆ. ಇದು ಆಕ್ಚುಲಿ ಇನ್ವೆಸ್ಟರ್ಸ್ ನ ಒಂದು ವಿಷಯವಾಗಿರುತ್ತೆ. ಸೊ ಈ ಒಂದು cashflow quadrant ಅಲ್ಲಿ ನೀವು ಯಾವ ಸ್ಥಾನದಲ್ಲಿ ಇದ್ದೀರಾ, ಎಲ್ಲರೂ ಸಹ ಒಂದೊಂದು ಫೇಸ್ ಅಲ್ಲಿ ಇರ್ತೀವಿ ನಾವು. ಎಂಪ್ಲಾಯ್ ಆಗಿರ್ಬೋದು, ಕೆಲವರು ಸೆಲ್ಫ್ ಎಂಪ್ಲಾಯ್ ಆಗಿರ್ತಾರೆ, ಕೆಲವರು ಬಾಸ್ ಆಗಿರ್ತಾರೆ, ಮತ್ತೆ ಇನ್ನೂ ಸ್ವಲ್ಪ ಜನ ಇನ್ವೆಸ್ಟರ್ಸ್ ಆಗಿರ್ತಾರೆ. ಇವರೆಲ್ಲರೂ ಸಹ ಎಲ್ಲಿ ಹೋಗ್ಬಿಟ್ಟು ತಮ್ಮ ವ್ಯಾಪಾರ ವಹಿವಾಟನ್ನ ಮಾಡ್ತಾರೆ ಅಂತಂದ್ರೆ ಅದು ಮೂಲವಾಗಿ ನೋಡಿದ್ರೆ ಒಂದು ಬ್ಯಾಂಕ್ ಅಲ್ಲಿ ಮಾಡ್ತಾ ಇರ್ತಾರೆ. ಸೊ ಬ್ಯಾಂಕ್ ಅಲ್ಲಿ ಎಂಪ್ಲಾಯ್ ಆಗಿರೋರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಹಣವನ್ನ ಒಂದು ಫಿಕ್ಸ್ಡ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಹಾಕ್ತಾರೆ. ಅದು ಫಿಕ್ಸ್ಡ್ ಡೆಪಾಸಿಟ್ ಗಳಾಗಿರ್ಬೋದು, ರೆಕರಿಂಗ್ ಡೆಪಾಸಿಟ್ ಗಳಾಗಿರ್ಬೋದು, FD ಅಥವಾ RD ಅಂತ ನಾವೇನ್ ಕರಿತೀವಿ. ಇದರ ಮೂಲಕ ಬ್ಯಾಂಕ್ ಏನ್ ಮಾಡುತ್ತೆ ಅಂದ್ರೆ ಬಡ್ಡಿನ ಅವರಿಗೆ ವಾಪಸ್ ಕೊಡುತ್ತೆ. Bank is liable to pay back the money to the ಯಾರು ಎಂಪ್ಲಾಯ್ ಇದಾರೋ ಈ ಹಣಕಾಸಿನ ಯಂತ್ರದಲ್ಲಿ ಹಾಕಿದ್ರೆ ಬ್ಯಾಂಕಿನ ಜವಾಬ್ದಾರಿ ಏನು ಅಂದ್ರೆ ಅವರಿಗೆ ಹಾಕಿದಂತ ಬಂಡವಾಳಕ್ಕೆ ಒಂದಿಷ್ಟು ಬಡ್ಡಿಯನ್ನು ವಾಪಸ್ ಕೊಡೋದು ಅಂತ. ಆ ಒಂದು ಶೇಕಡದಷ್ಟು ಬಡ್ಡಿ ಏನಿದೆ, ಆ ಒಂದು ಶೇಕಡದಷ್ಟು ಬಡ್ಡಿ ಅನ್ನೋದು ಬೆಲೆ ಏರಿಕೆಯ ಒಂದು ಅಂಶ ಏನಿದೆ ಆ ಶೇಕಡಕ್ಕಿಂತ ಕಮ್ಮಿ ಇರುತ್ತೆ ಅನ್ನುವಂಥ ವಿಚಾರ. ಆದ್ರಿಂದ ಬೆಲೆ ಏರಿಕೆ ಪ್ರಮಾಣ ಏನಿದೆ ಅದಕ್ಕಿಂತ ಹೆಚ್ಚಾಗಿ ಜನರೇಟ್ ಮಾಡಿ ಇನ್ಕಮ್ ಜನರೇಟ್ ಮಾಡುವಂತ ಒಂದು ಹಂತಕ್ಕೆ ತಲುಪಿದ್ರೆ ಮಾತ್ರ ಓರ್ವ ವ್ಯಕ್ತಿ ತಾನು ಹಣಕಾಸಿನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅವನು ಬೀಟ್ ಮಾಡ್ತಾನೆ, ಮಾರ್ಕೆಟ್ನ ಅಥವಾ ಆ ಒಂದು ಹಣಕಾಸಿನ ವ್ಯವಸ್ಥೆನ ಬೀಟ್ ಮಾಡ್ತಾನೆ ಅನ್ನುವಂಥ ವಿಚಾರ. ಆದ್ರಿಂದ ಈ ಬ್ಯಾಂಕ್ಗಳು ಏನ್ ಮಾಡುತ್ತೆ, ಬಡ್ಡಿಯನ್ನ ಹೇಗೆ ಕೊಡುತ್ತೆ ಅಂತಂದ್ರೆ, ನಿಮ್ಮ ಬಳಿ ಹಣ ಇದೆ ಅಂದ್ರೆ ಹಣವನ್ನ ತಗೊಂಡು ಬೇರೆಯವರಿಗೆ ಸಾಲದ ರೂಪದಲ್ಲಿ ಕೊಡುತ್ತೆ. ಸಾಲದಲ್ಲಿ ಜನರೇಟ್ ಆಗುವಂತ ಬಡ್ಡಿ ದರ ಏನಿದೆ ಆ ದರದಲ್ಲಿ ಒಂದಿಷ್ಟು ಪರ್ಸೆಂಟೇಜ್ ಅನ್ನ ಅದು ತಗೊಂಡ್ಬಿಟ್ಟು ಮಿಕ್ಕಿದ ಹಣ ಏನಿದೆ ಆ ಒಂದು ಹಣವನ್ನ ನಿಮಗೆ ಇಂಟ್ರೆಸ್ಟ್ ಆಗಿ ಕೊಡುತ್ತೆ. ಮತ್ತೆ ನೀವು ಕಟ್ಟದಂತ ಒಂದು ಹಣಕ್ಕೂ ಒಂದು ಸ್ವಲ್ಪ ಶೇಕಡದಷ್ಟು ರಿಸರ್ವ್ ಅಲ್ಲಿ ಕೂಡ ಕ್ಯಾಶ್ ಅನ್ನ ಇಡಬೇಕು ಅನ್ನೋದು RBIನ ಒಂದು ಲಾ ಆಗಿರುತ್ತೆ. ಸೊ ಅದರಿಂದ ಒಂದು ಕ್ಯಾಶ್ ರಿಸರ್ವ್ಸ್ ಕೂಡ ಬ್ಯಾಂಕ್ ಇಟ್ಕೊಂಡಿರುತ್ತೆ. ಅದಲ್ಲದೆ ಮಿಕ್ಕಿದ ಹಣವನ್ನ ಫ್ರಾಕ್ಷನಲ್ ರಿಸರ್ವ್ ಬ್ಯಾಂಕಿಂಗ್ ಅಂತ ಕರೆಯಲ್ಪಡುವಂತ FRB ಮೊರೆಯಲ್ಲಿ ಒಂದು ವಿಧಾನದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಹಣವನ್ನ ಸಾಲವನ್ನ ನೀಡ್ತಾ ಹೋಗ್ತಾರೆ ಬಿಸ್ನೆಸ್ಗಳಿಗೆ ಮತ್ತೆ ಸಣ್ಣ ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆಲ್ಲ ಹಣವನ್ನ ಸಾಲವಾಗಿ ಕೊಡ್ತಾ ಹೋಗುತ್ತೆ ಬ್ಯಾಂಕ್. ಸೊ ಈ ವ್ಯವಸ್ಥೆಯಿಂದ ನಾವು ಹೇಗೆ ಬೈಪಾಸ್ ಮಾಡೋಕ್ಕಾಗತ್ತಾ ಅನ್ನುವಂಥ ಪ್ರಶ್ನೆ ಬಹಳಷ್ಟು ಜನಕ್ಕೆ ಕಾಡ್ತಾ ಇರುತ್ತೆ. ಎಂಪ್ಲಾಯಿ ಆಗಿರೋರು ಹೆಚ್ಚಿನ ಪ್ರಮಾಣದಲ್ಲಿ ಎಂಪ್ಲಾಯಿ ಆಗೇ ಇದ್ದು ಹೆಚ್ಚಿನ ಪ್ರಮಾಣದಲ್ಲಿ ಟ್ಯಾಕ್ಸ್ ಕಟ್ಟೋದು ಯಾರು ಅಂತಂದ್ರೆ ಅದು ಎಂಪ್ಲಾಯಿ ಆಗಿರ್ತಾರೆ. ಅದೇ ಸ್ಮಾಲ್ businessowners ಆಗಿರ್ಲಿ ಅಥವಾ ಸ್ವಲ್ಪ ಲಾರ್ಜ್ businessowners ಆಗಿರ್ಲಿ, ತಕ್ಕ ಪ್ರಮಾಣದಲ್ಲಿ ಅವರು ಟ್ಯಾಕ್ಸ್ ಅನ್ನ ಕಟ್ಟಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ. ಆ ಎಕ್ಸ್ಪೆನ್ಸಸ್ ಅನ್ನ ಅವರು ಡೆಪ್ರಿಷಿಯೇಷನ್ ಮತ್ತೆ ಅಮೋರ್ಟೈಸೇಷನ್ ಅನ್ನುವಂಥ ವಿಧಾನದ ಮೂಲಕ ಅವರು ಟ್ಯಾಕ್ಸ್ ಅನ್ನ ಕಮ್ಮಿ ಮಾಡ್ತಾರೆ. ಟ್ಯಾಕ್ಸ್ ಅನ್ನ ಕಮ್ಮಿ ಮಾಡೋದ್ರಿಂದ ಅವರಿಗೆ ಅದು ಲಾಭ ಕೊಡುತ್ತೆ ಅನ್ನುವಂಥ ವಿಚಾರ. ಲಾಂಗ್ ಟರ್ಮ್ ಅಲ್ಲಿ ಬಂದಂತ ಉಳಿತಾಯ ಮಾಡಿದಂತ ಹಣವನ್ನ ಏನ್ ಮಾಡ್ತಾರೆ, ಹಾಗೆ ಬ್ಯಾಂಕ್ ಅಲ್ಲಿ ಕೊಳಿಲಿಕ್ಕೆ ಬಿಡೋದಿಲ್ಲ ಅವರು. ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಹಂಗೆ ಇಡೋದಿಲ್ಲ, ಬದಲಿಗೆ ಅದು ಇನ್ಫ್ಲೇಷನ್ ತಿಂದ್ಬಿಡುತ್ತೆ. ಅಂದ್ರೆ ಬೆಲೆ ಏರಿಕೆ ಅಂತ ನಾವೇನ್ ಹೇಳ್ತೀವಿ ಆ ಪ್ರಮಾಣದಕ್ಕೆ ಹೋಲಿಸಿದಾಗ ಆ ಹಣ ಕರಗು ಹೋಗುತ್ತೆ ಅನ್ನೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಹಣವನ್ನು ತೆಗೆದು ಬೇರೆ ಬೇರೆ ಫೈನಾನ್ಷಿಯಲ್ ಅಸೆಟ್ಸ್ ಅಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾ ಹೋಗ್ತಾರೆ. ಸೊ ಈ ಮುಂದಿನ ಒಂದು ಎಪಿಸೋಡ್ ಅಲ್ಲಿ ನಾನು ಯಾವ ರೀತಿ, ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳುವಂತ ವಿಚಾರ, ಯಾವ ರೀತಿ ನಾವು ಈ ರೀತಿ ಫೈನಾನ್ಷಿಯಲ್ ಅಸೆಟ್ಸ್ ಗಳನ್ನ ಬೈ ಮಾಡಬಹುದು ಮತ್ತೆ ಯಾವ ರೀತಿ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾಹಿತಿನ ಹಂಚ್ಕೊಳ್ತೀನಿ. ಇದು cashflowquadrant ಗೆ ಸಂಬಂಧಪಟ್ಟಂತ ಮಾಹಿತಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದೆ ಕಮೆಂಟ್ಗಳ ಮೂಲಕ ತಿಳಿಸಿ, ಮತ್ತೆ ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ. 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ, ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ನಿಮಗೆ. ನಿಮ್ಮ sandesh.